ನಮಸ್ಕಾರ, ನಾನು ಸಪ್ನಾ. ಉತ್ತರ ಪ್ರದೇಶದ ಮುಜಫರ್ನಗರದಲ್ಲಿ ಕಾವಡ್ ಯಾತ್ರೆ ನಡೆಯಲಿದೆ. ಈ ಯಾತ್ರೆ ಸಾಗೋ ಮಾರ್ಗದಲ್ಲಿ ತಿನಿಸು ಮಾರಾಟ ಮಾಡೋರು ತಮ್ಮ ಅಂಗಡಿಯ ಮಾಲೀಕರು ಮತ್ತು ಉದ್ಯೋಗಿಗಳ ಹೆಸರನ್ನ ಫಲಕಗಳಲ್ಲಿ ಪ್ರದರ್ಶನ ಮಾಡಬೇಕು ಅಂತ ಯೋಗಿ ಆದಿತ್ಯನಾಥ್ ನೇತೃತ್ವದ BJP ಸರ್ಕಾರ ಆದೇಶ ಮಾಡಿತ್ತು. ಈ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ಇದೀಗ ತಡೆಯೊಡ್ಡಿದೆ. ಆದರೂ ತನ್ನ ಆದೇಶವನ್ನ ಸಮರ್ಥನೆ ಮಾಡಿಕೊಂಡಿರೋ ಯೋಗಿ ಸರ್ಕಾರ ಯಾತ್ರೆಯಲ್ಲಿ ಹೋಗೋ ಕನ್ವಾರಿಗಳು ತಮ್ಮ ಅಜ್ಞಾನದಿಂದ ತಮಗಿಚ್ಛಿಸಿದ ಮಳಿಗೆಯಲ್ಲಿ ತಿನಿಸನ್ನ ತಿಂದ್ರೆ ಅದು ಹಿಂಸಾಚಾರಕ್ಕೆ ಕಾರಣ ಆಗ್ಬಹುದು, ಹಾಗಾಗಿ ಶಾಂತಿ ಸುವ್ಯವಸ್ಥೆನ ಕಾಪಾಡೋದಕ್ಕೆ ಈ ಆದೇಶನ ಹೊರಡಿಸಲಾಗಿತ್ತು ಅಂತ ಸಮರ್ಥನೆ ಮಾಡಿಕೊಂಡಿದೆ. ಕನ್ವಾರಿಗಳು ಮುಸ್ಲಿಮರು ಮಾರೋ ತಿನಿಸುಗಳನ್ನ ಖರೀದಿ ಮಾಡದಂತೆ ತಡೆಯೋ ಉದ್ದೇಶದಿಂದ ಇಂತಹ ಆದೇಶವನ್ನ ಹೊರಡಿಸಿದೆ ಅಂತ ಆರೋಪ ಮಾಡಲಾಗಿದೆ. ಆಕ್ರೋಶ ಕೂಡ ವ್ಯಕ್ತ ಆಗ್ತಾ ಇದೆ. ಆದಾಗ್ಯೂ ತನ್ನ ಆದೇಶದ ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಅಫಿಡೇವಿಟ್ ಸಲ್ಲಿಸಿರೋ ಸರ್ಕಾರ ಶಾಂತಿ ಸುವ್ಯವಸ್ಥೆಯ ಹೆಸರು ಹೇಳ್ಕೊಂಡು ಈ ಆರೋಪದಿಂದ ನುಣುಚಿಕೊಳ್ಳೋ ಪ್ರಯತ್ನನ ಮಾಡಿದೆ. ಆದರೂ ಅದೇ ಅಫಿಡೇವಿಟ್ನಲ್ಲಿ ಉದಾಹರಣೆಯಾಗಿ ಮುಸ್ಲಿಮರ ಒಡೆತನದ ಮೂರು ಸಂಸ್ಥೆಗಳ ಚಿತ್ರಗಳನ್ನು ನೀಡಿದೆ. ಆ ಮೂಲಕ ಯಾತ್ರೆ ವೇಳೆ ಮುಸ್ಲಿಂ ಅಂಗಡಿಗಳನ್ನು ತಡೆಯೋದೇ ತನ್ನ ಉದ್ದೇಶ ಆಗಿತ್ತು ಅನ್ನೋದನ್ನ ಸೂಚಿಸಿದೆ. ಮುಂದುವರೆದು ಇತ್ತೀಚೆಗೆ ತೀರ್ಥಯಾತ್ರೆಯ ಮಾರ್ಗದಲ್ಲಿ ಈರುಳ್ಳಿ ಬೆಳ್ಳುಳ್ಳಿಯನ್ನ ತಿನಿಸುಗಳಲ್ಲಿ ನೀಡೋ ಕಾರಣಕ್ಕೆ ನಡೆದಿದ್ದ ಗಲಾಟೆಯನ್ನ ಸರ್ಕಾರ ಉಲ್ಲೇಖ ಮಾಡಿದೆ. ಇಂತಹ ಸಂದರ್ಭಗಳು ನಿಸ್ಸಂಶಯವಾಗಿ ಹಿಂಸಾಚಾರಕ್ಕೆ ಕಾರಣ ಆಗುತ್ತೆ. ಯಾತ್ರೆಯಲ್ಲಿ ಲಕ್ಷಾಂತರ ಜನರು ಪವಿತ್ರ ನೀರನ್ನ ಹೊತ್ತು ಬರಿಗಾಲಿನಲ್ಲಿ ನಡೀತಾ ಇರ್ತಾರೆ. ಅವರು ತಮ್ಗೆ ಅರಿವಿಲ್ಲದೆ ತಮ್ಮ ಆಯ್ಕೆಯ ಅಂಗಡಿಗಳಲ್ಲಿ ತಿನಿಸುಗಳನ್ನ ಪಡಿಬಹುದು. ಇದು ಗೊಂದಲಕ್ಕೆ ಕಾರಣ ಆಗುತ್ತೆ. ಇಡೀ ಯಾತ್ರೆಯನ್ನ ಹಾಳು ಮಾಡುತ್ತೆ. ಆ ಪ್ರದೇಶದಲ್ಲಿ ಶಾಂತಿ ಮತ್ತು ನೆಮ್ಮದಿಯನ್ನ ಖಾತ್ರಿಪಡಿಸೋದಕ್ಕೆ ಇಂತಹ ಆದೇಶವನ್ನ ಹೊರಡಿಸಲಾಗಿದೆ ಅಂತ ಸಮರ್ಥನೆ ಮಾಡಿಕೊಂಡಿದೆ. ಕನ್ವಾರಿಗಳು ಕಟ್ಟುನಿಟ್ಟಾದ ಸಸ್ಯಾಹಾರಿಗಳು, ಸಾತ್ವಿಕ ಆಹಾರಿಗಳು. ಅವರು ಈರುಳ್ಳಿ ಬೆಳ್ಳುಳ್ಳಿ ಸೇರಿದಂತೆ ಎಲ್ಲ ತಾಮಸಿಕ ಆಹಾರಗಳನ್ನ ತ್ಯಜಿಸ್ತಾರೆ. ಸಾತ್ವಿಕ ಆಹಾರ ಅಂದ್ರೆ ಕೇವಲ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇಲ್ಲದೆ ಆಹಾರ ತಯಾರಿಸೋದು ಅಂತ ಅಲ್ಲ. ಇತರ ಹಬ್ಬಗಳ ಸಮಯದಲ್ಲಿ ಉಪವಾಸ ಆಚರಣೆಗಳನ್ನ ಕೈಗೊಳ್ಳುವಾಗ ತಯಾರಿಸೋ ಫಲಹಾರದಂತೆಯೇ ಆಹಾರವನ್ನ ತಯಾರಿಸೋ ವಿಧಾನನೂ ಆಗಿದೆ ಅಂತ ಸರ್ಕಾರ ತನ್ನ ವಾದವನ್ನ ಮಂಡಿಸಿದೆ. ಅದಕ್ಕಾಗಿಯೇ ಸಾತ್ವಿಕ ಆಹಾರವನ್ನ ಪ್ರಮಾಣೀಕರಿಸೋದಕ್ಕೆ ಅಂಗಡಿಗಳ ಮಾಲೀಕರು ಮತ್ತು ಉದ್ಯೋಗಿಗಳ ಹೆಸರನ್ನ ಪ್ರದರ್ಶನ ಮಾಡೋದಕ್ಕೆ ಆದೇಶ ನೀಡಲಾಗಿದೆ ಅಂತ ಹೇಳಿದೆ. ಆದರೆ ಹಿಂದೂಗಳಲ್ಲದವರು ತಯಾರಿಸಿದ ಆಹಾರ ಸಾತ್ವಿಕ ಆಗಿರೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋ ಯಾವುದೇ ಹಿಂದೂ ಧರ್ಮ ಗ್ರಂಥ ಇಲ್ಲ ಅಂತ ವಿದ್ವಾಂಸರು ಹೇಳ್ತಾರೆ. ಇದು ಕಾನೂನು ಸುವ್ಯವಸ್ಥೆಯ ಹೆಸರಿನಲ್ಲಿ ಮುಸ್ಲಿಂ ವ್ಯಾಪಾರಿಗಳನ್ನ ದೂರ ಇಡೋ, ಅವರ ಆದಾಯ ಮೂಲವನ್ನ ಮುಚ್ಚೋ ಹುನ್ನಾರ ಆಗಿದೆ ಅಂತ ಪ್ರತಿಪಕ್ಷಗಳು ತಮ್ಮ ವಾದವನ್ನ ಮಂಡಿಸ್ತಾ ಇದ್ದಾವೆ. ಅಂದಹಾಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕದ ಧಾರವಾಡ ಜಿಲ್ಲೆಯ ನುಗ್ಗಿಕೇರಿಯಲ್ಲಿ ನಡೆದಿದ್ದ ಹನುಮಂತನ ಜಾತ್ರೆಯಲ್ಲಿ ನಬಿ ಸಾಬ್ ಎಂಬುವರು ಕಲ್ಲಂಗಡಿ ಹಣ್ಣು ಮಾರಾಟ ಮಾಡುವಾಗ ಅಲ್ಲಿಗೆ ನುಗ್ಗಿದ್ದ ಶ್ರೀರಾಮ ಸೇನೆ ಸಂಘಟನೆಯ ಪುಂಡರು ಕಲ್ಲಂಗಡಿ ಹಣ್ಣನ್ನ ಬೀದಿಗೆ ಚೆಲ್ಲಿ ದಾಂಧಲೆಯನ್ನ ನಡೆಸಿದ್ರು. ನಬಿ ಸಾಬ್ ಅವರು ಸಾವಿರಾರು ರೂಪಾಯಿ ನಷ್ಟನ ಅನುಭವಿಸಿದ್ರು. ಅಲ್ಲದೆ ನಂತರದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಸೇರಿದಂತೆ ಹಲವೆಡೆ ಜಾತ್ರೆಗಳ ವೇಳೆ ಹಿಂದೂಯೇತರ ವ್ಯಾಪಾರಿಗಳಿಗೆ ಅರ್ಥಾತ್ ಮುಸ್ಲಿಂ ವ್ಯಾಪಾರಿಗಳಿಗೆ ನಿರ್ಬಂಧ ಹೇರೋ ಹಲವಾರು ಬ್ಯಾನರ್ಗಳು ಕಾಣಿಸ್ಕೊಂಡಿದ್ವು. ಅಲ್ಲದೆ ಉತ್ತರಾಖಂಡದ ಹರಿದ್ವಾರದಲ್ಲಿ ಕಾವಡಿ ಯಾತ್ರೆ ನಡೆಯುವ ಮಾರ್ಗದಲ್ಲಿದ್ದ ಮಸೀದಿಗಳು ಕಾಣದಂತೆ ಶುಕ್ರವಾರ ಬೃಹತ್ ಬಿಳಿ ಪರದೆಗಳನ್ನು ಹಾಕಲಾಗಿತ್ತು. ವ್ಯಾಪಕ ಆಕ್ರೋಶ ವ್ಯಕ್ತ ಆದ ಹಿನ್ನೆಲೆ ಆ ಪರದೆಗಳನ್ನು ತೆರವುಗೊಳಿಸಲಾಗಿದೆ. ಈ ಕೋಮುದ್ವೇಷ ಬಿತ್ತೋ ಜಾತ್ರೆ, ಸಂಭ್ರಮ, ಹಬ್ಬಗಳಲ್ಲಿ ಮುಸ್ಲಿಂ ವ್ಯಾಪಾರಿಗಳನ್ನ ದೂರ ಇಡೋ ವ್ಯವಸ್ಥಿತ ಹುನ್ನಾರ ದೇಶಾದ್ಯಂತ ಹಬ್ಬುತ್ತಾ ಇದೆ. ಸದ್ಯಕ್ಕೆ ಉತ್ತರ ಪ್ರದೇಶದಲ್ಲಿ ಸರ್ಕಾರದ ಆದೇಶಕ್ಕೆ ಜುಲೈ ಇಪ್ಪತ್ತೆರಡರಂದು ಸುಪ್ರೀಂ ಕೋರ್ಟ್ ಮಧ್ಯಂತರ ತಡೆಯಾಜ್ಞೆನ ನೀಡಿದೆ. ಹೋಟೆಲ್, ಡಾಬಾ ಸೇರಿದಂತೆ ಯಾವುದೇ ಆಹಾರ ಅಥವಾ ಪಾನೀಯ ಮಾರಾಟಗಾರರು ತಮ್ಮ ಹೆಸರನ್ನ ಪ್ರದರ್ಶನ ಮಾಡುವಂತೆ ಒತ್ತಾಯಿಸುವಂತಿಲ್ಲ ಅಂತ ಕೋರ್ಟ್ ಹೇಳಿದೆ. ಸುಪ್ರೀಂ ಕೋರ್ಟ್ನ ಈ ಆದೇಶ ಕೋಮುದ್ವೇಷ ತಡೆಯುವಲ್ಲಿ ಪ್ರಮುಖ ಪಾತ್ರನ ವಹಿಸುತ್ತೆ. ಈ ರೀತಿಯಲ್ಲಿ ಕೋಮುದ್ವೇಷವನ್ನ ಹತ್ತಿಕ್ಕಿ ಸೌಹಾರ್ದತೆ, ಪ್ರೀತಿ, ಸಹಬಾಳ್ವೆಯನ್ನ ಬಿತ್ತೋ ಕೆಲಸ ಆಗಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.